Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇಂದು ನಾನು ವಿದ್ಯೆ, ಅಧಿಕಾರ ಜೊತೆಗೆ ಧೈರ್ಯ, ಈ ಮೂರು ವಿಚಾರಗಳನ್ನು 5 ನಿಮಿಷದ ನನ್ನ ಈ ಕಿರು ಭಾಷಣದಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದಕ್ಕೆ ಬಹುಮುಖ್ಯವಾಗಿ ನಾನು ದಯಾನಂದ ಸರಸ್ವತಿಯವರ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ವಿದ್ಯೆ ಅನ್ನುವಂಥದ್ದು ಧೈರ್ಯವಿಲ್ಲದವನ ವಿದ್ಯೆ ಹೇಡಿಯ ಕೈಯಲ್ಲಿ ಆಯುಧವಿದ್ದಂತೆ ಅನ್ನುವಂತಹ ಮಾತು. ಇದಕ್ಕೆ ಸೇರಿದ ಹಾಗೆ ನಾನು ಇವತ್ತು ಒಂದೆರಡು ಮಾತುಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮೊದಲೇ ಹೇಳಿದ ಹಾಗೆ ಜ್ಞಾನ ತುಂಬಿಕೊಂಡಿದೆ, ಸಾಕಷ್ಟು ಸಮಾಜದ ಅಭಿವೃದ್ಧಿಗೆ, ಏಳಿಗೆಗೆ, ಇಲ್ಲಿಯ ಲೋಪದೋಷಗಳನ್ನು ಹೋಗಲಾಡಿಸೋದಕ್ಕೆ ಆ ವ್ಯಕ್ತಿಯಲ್ಲಿ ವಿಷಯ ತುಂಬಿದೆ, ವಿದ್ಯೆ ಇದೆ. ಆದರೆ ಆ ವಿದ್ಯೆಯನ್ನು ಹೇಳಬೇಕು, ಆ ಸಮಾಜಕ್ಕೆ ಅದನ್ನು ತಿಳಿಸಿ ಆ ಲೋಪದೋಷಗಳನ್ನು ಸರಿಪಡಿಸ್ಬೇಕು ಅಂತಂದರೆ ಆ ವ್ಯಕ್ತಿಯಲ್ಲಿ ಧೈರ್ಯ ಇಲ್ಲ. ಅಯ್ಯೋ ಏನಾಗುತ್ತೋ ಏನೋ, ನಾನು ಹೇಳೋದ್ರಿಂದ ಹೇಗೆ ಜನ ಅದನ್ನು ಸ್ವೀಕರಿಸ್ತಾರೋ ಅಥವಾ ನನ್ನ ವಿರುದ್ಧವೇ ತಿರುಗಿ ಬೀಳ್ತಾರೋ, ಯಾಕೆ ಬೇಕಪ್ಪ ನನಗೆ ಊರ ಉಸಬಾರಿ ಅನ್ನುವಂಥದ್ದನ್ನು ತಾಳ್ಕೊಂಡ್ರೆ ಆತನ ವಿದ್ಯೆ ಜ್ಞಾನ ಇದ್ರೂ ಇಲ್ಲದಂತೆ. ಹಾಗೇನೆ ಅಧಿಕಾರ, ಒಳ್ಳೆ ಅಧಿಕಾರ ಸ್ಥಾನದಲ್ಲಿದ್ದೇನೆ, ಆದರೆ ಆ ಅಧಿಕಾರವನ್ನು ಸದುಪಯೋಗ ಪಡಿಸ್ಕೊಳ್ಳೋಣ, ಈ ಸಮಾಜಕ್ಕೆ ಅನುಕೂಲ ಮಾಡಿಕೊಡೋಣ ಅಂತಂತಂದರೆ ನನ್ನ ಸಹೋದ್ಯೋಗಿಗಳು ಏನು ಹೇಳ್ತಾರೋ ಏನೋ, ನನ್ನ ಮೇಲ್ಪಟ್ಟವರು ಏನು ಮಾತಾಡ್ತಾರೋ ಏನೋ, ಅವ್ರಿಗೆ ನಾನು ಹೇಗೆ ಉತ್ತರ ಕೊಡೋದು ಹೇಗೋ ಅನ್ನುವಂಥ ಅಳುಕು ಇತ್ತು ಅಂತ ಅಂದರೆ ಆತನ ಅಧಿಕಾರಕ್ಕೂ ಸಹ ಬೆಲೆ ಇಲ್ಲ.
ಸ್ನೇಹಿತರೆ, ಈ ಧೈರ್ಯ ಅನ್ನುವಂಥದ್ದು ಒಂದಿದ್ರೆ ಅವನು ಏನನ್ನ ಬೇಕಾದರೂ ಮಾಡಬಹುದು. ಆತನ ವಿದ್ಯೆಗೆ ಬೆಲೆ ಬರುವಂಥದ್ದು ಅವನ ಧೈರ್ಯತನದಿಂದ. ನಾನು ಹೇಳ್ತೇನೆ, ಸಮಾಜವನ್ನು ತಿದ್ದೋದಕ್ಕೆ ನನ್ನ ಕೈಯಲ್ಲಿ ಆದಷ್ಟು ಪ್ರಯತ್ನ ಮಾಡ್ತೇನೆ. ಈ ಮೂಢನಂಬಿಕೆಗಳನ್ನು, ಮೌಢ್ಯವನ್ನು ನಾನು ವಿರೋಧಿಸ್ತೇನೆ, ನನ್ನ ವಿಚಾರಧಾರೆಯನ್ನು ಜನರ ಮುಂದಿಡ್ತೇನೆ ಅನ್ನುವಂತಹ ಧೈರ್ಯ, ಗಟ್ಟಿತನ ಇದ್ದರೆ ಅವನು ತಿಳ್ಕೊಂಡಿರುವಂತಹ ವಿಚಾರಗಳಿಗೆ ಬೆಲೆ ಬರುತ್ತೆ. ಬಹಳ ಜನ ನೋಡಿದ್ದೇವೆ, ಅಧಿಕಾರದಲ್ಲಿದ್ದಾರೆ, ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಒಳ್ಳೆಯವರು. ಆದರೆ ಅವರು ನಾಲ್ಕು ಜನಕ್ಕೆ ಸಹಾಯ ಮಾಡೋದಕ್ಕಾಗಲಿ, ತಮ್ಮ ಅಧಿಕಾರದಲ್ಲಿ ತಾವು ತಿಳ್ಕೊಂಡಂತಹ ಕಾನೂನನ್ನು ಒಂದು ಒಳ್ಳೆ ರೀತಿಯಲ್ಲಿ ಜನಕ್ಕೆ ಮುಟ್ಟಿಸೋದಕ್ಕೆ ವಿಫಲರಾಗ್ತಾರೆ. ಯಾಕೆ ಅಂತಂದರೆ, ಈ ವಿಚಾರದಲ್ಲಿ ನನ್ನ ಮೇಲ್ಪಟ್ಟ ಅಧಿಕಾರಿಗಳಾಗಲಿ ಅಥವಾ ನನ್ನ ಸಹೋದ್ಯೋಗಿಗಳಾಗಲಿ ಅಥವಾ ಜನರಾಗಲಿ ಹೇಗೆ ಇದನ್ನು ಅವರಿಗೆ ನಾನು ಉತ್ತರ ಹೇಳೋಕ್ಕಾಗತ್ತೆ, ನನಗೇನೋ ನಾಳೆ ತೊಂದರೆ ಆಗ್ಬಿಟ್ರೆ ಅನ್ನುವಂಥ ಭಯ ಅಧಿಕಾರಿಯಲ್ಲಿ ಇತ್ತು ಅಂದ್ರೂ ಮುಗೀತು. ಅವನ ಒಳ್ಳೆತನಕ್ಕಾಗಲಿ ಅವನ ಅಧಿಕಾರಕ್ಕಾಗಲಿ ಬೆಲೆ ಇರೋದಿಲ್ಲ. ಯಾವತ್ತೂ ಅಷ್ಟೇ, ಧೈರ್ಯ ಮನುಷ್ಯನಿಗೆ ಮುಖ್ಯ. ನಾನು ಹೇಳ್ತೇನೆ, ನಾನು ತಿಳ್ಕೊಂಡಿರುವಂಥದ್ದನ್ನು ಈ ಸಮಾಜಕ್ಕೆ ಮುಟ್ಟಿಸಿಯೇ ಮುಟ್ಟಿಸ್ತೇನೆ ಅಂತ. ನನಗೆ ಒಂದು ಸಣ್ಣ ಪುಟ್ಟ ಕಥೆ ನೆನಪಿಗೆ ಬರುತ್ತೆ. ಒಂದು ಮೊಲ ಸಿಂಹ ಹುಲಿಗಳನ್ನೆಲ್ಲ ನೋಡ್ತು. ಅಯ್ಯೋ, ಆ ಸಿಂಹ ಹುಲಿಗಳು ಇಷ್ಟು ಸ್ಟ್ರಾಂಗ್ ಆಗೋದಕ್ಕೆ ಕಾರಣ ಏನೋ, ಅದನ್ನು ನೋಡಿದ್ರೆ ಎಲ್ಲರೂ ಹೆದರೋದೇ ಯಾತಕ್ಕೆ ಅಂತಂದರೆ ಅದರಲ್ಲಿರುವಂಥ ಊರು ಇದೆಯಲ್ಲ ಪಂಜು, ಅದು ಆದ್ದರಿಂದಲೇ ಎಲ್ಲ ಪ್ರಾಣಿಗಳು ಸಹ ಕಾಡಿನಲ್ಲಿ ಹೆದರುತ್ತವೆ. ಭಗವಂತ ನನಗೆ ಪಂಜನ್ನು ಕೊಡು, ನನಗೂ ಉಗುರನ್ನು ಕೊಡು, ನಾನು ಸಹ ಗಟ್ಟಿಯಾಗಿ ಈ ಕಾಡಿನಲ್ಲಿ ಓಡಾಡ್ತೇನೆ ಅಂತ ಹೇಳಿ ದೇವ್ರನ್ನ ಭಾರಿ ಪ್ರಾರ್ಥನೆ ಮಾಡ್ತು, ಮೊರೆ ಇಡ್ತು. ಭಗವಂತ ನಕ್ಕು ಆಯಿತು ಅಂತ ಹೇಳಿ ಮೊಲಕ್ಕೆ ಹೇಳ್ದ, ಆಯಿತು ನಿನಗೆ ಕೊಟ್ಟಿದ್ದೇನೆ, ನಿನಗೂ ಸಹ ದೊಡ್ಡ ದೊಡ್ಡದಾದ ಉಗುರನ್ನು ಕೊಟ್ಟಿದ್ದೇನೆ. ಆಗ ಮೊಲ ಏನು ಮಾಡ್ತು, ನನ್ನ ಕೈಯಲ್ಲೂ ಈಗ ಉಗುರಿದೆ, ನಾನು ಯಾರಿಗೂ ಹೆದರಬೇಕಾಗಿಲ್ಲ ಅಂದ್ಕೊಂಡು ಎಲ್ರಿಗೂ ಕಾಡಿನಲ್ಲಿ ಹೇಳ್ತಾ ಬಂತು, ನೋಡಿ ಭಗವಂತ ನನಗೆ ಉಗುರು ಕೊಟ್ಟಿದ್ದಾನೆ ಪಂಜು, ಇದರಲ್ಲಿ ಹೊಡೆದು ಬಿಟ್ರೆ ನೀವೆಲ್ಲ ಸತ್ತು ಹೋಗ್ಬಿಡ್ತೀರಿ ಅಂತ. ಹೀಗೆ ಬರಬೇಕಾದ್ರೆ ದೊಡ್ಡದಾದ ಅಂತ ಆನೆ ಬಂತು ಎದುರುಗಡೆಗೆ. ಅದು ಮೊಲ ಅದಕ್ಕೂ ಹೇಳ್ತು ಆನೆಗೆ, ನೋಡು ನನ್ನ ಕೈಯಲ್ಲಿ ಪಂಜಿದೆ, ಉಗುರಿದೆ, ನಾನು ಹೀಗೆ ಮಾಡಿಬಿಟ್ರೆ ನೀನು ಹೆದರಿ ಓಡೋಗ್ಬಿಡ್ತೀಯ, ನಿನಗೆ ನೋವಾಗ್ಬಿಡುತ್ತೆ ಅಂತ. ಆಗ ಆನೆಂತು, ನನಗೆ ಹೆದರಿಸ್ತೀಯಾ ಅಂಥೇಳಿ ಸೊಂಡ್ಲನ್ನು ಹೇಗೆ ತಗೊಂಡಿದ್ದೆ ಬೀಸಿ ಮೇಲಕ್ಕೆ ಎತ್ತಿಡ್ತು, ಕೀಳಿಡ್ತು. ಅದನ್ನು ನೋಡಿದ ತಕ್ಷಣ ಮೊಲ ಪಟ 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 ಅಂತ ಓಡೋಗ್ಬಿಡ್ತು. ಅದರದ್ದು ಉಗುರುಗಳಿದ್ದ ಪಂಜು ಅದೇ ನೆಲಕ್ಕೆ ಸಿಕ್ಕಿ ಮುಗ್ಗರ್ಸ್ಕೊಂಡು ಬಿತ್ತು, ಹಾಗೂ ಈಗ ಓಡೋಗ್ಬಿಡ್ತು.
ಅದನ್ನು ನೋಡಿ ಭಗವಂತ ಕೇಳ್ದ, ಯಾಕೆ ಓಡ್ ಬರ್ತಾ ಇದೀಯಾ ಅಂತ. ಅಯ್ಯಯ್ಯೋ, ಆ ಆನೆಯ ಆಕಾರ, ಅದ್ರ ಸೊಂಡ್ಲು ನೋಡಿ ನಾನು ಹೆದರ್ಬಿಟ್ಟೆ ಅಂತ. ಭಗವಂತ ಹೇಳ್ದ ಮೊಲಕ್ಕೆ, ನೋಡು, ಬೇಕಾಗಿರೋದು ನಿನಗೆ ಉಗುರಾಗ್ಲಿ ಪಂಜಾಗ್ಲಿ ಅಲ್ಲ, ನಿನಗೆ ಬೇಕಾಗಿರೋದೇನೋ ಧೈರ್ಯ. ಧೈರ್ಯವಿಲ್ಲದೆ ಇದ್ದರೆ ನಿನ್ನ ಉಗುರು ಯಾವುದೂ ಪ್ರಯೋಜನ ಇಲ್ಲ ಅಂತ. ಹೌದು ಭಗವಂತ, ನನಗೆ ಏನಾದರೂ ಆಗಲಿ ಆ ಧೈರ್ಯ ಅನ್ನೋದು ಬರೋದಿಲ್ಲ, ಈ ಪಂಜಿದೆಲ್ಲ ಉಗುರು ವಾಪಸ್ ತಕೊಂಬಿಡು ಭಗವಂತ, ನಿನ್ನ ಹತ್ರ ಬೇಡ್ಕೊಳ್ತೀನಿ. ಕೇಳಿದ್ರಲ್ಲ, ಇದು ಆರ್ಡಿನರಿ ಕಥೆ ಅಂತ ತಿಳ್ಕೊಳ್ಬೇಡಿ. ನಮ್ಮಲ್ಲಿ ಏನೇ ಇರಬಹುದು, ಧೈರ್ಯ ಇಲ್ಲ ಅಂತಂದರೆ ಹೇಡಿಯ ಕೈಯಲ್ಲಿರುವಂಥ ಆಯುಧ ಇದ್ದಂತೆ ಅನ್ನುವಂತಹ ದಯಾನಂದ ಸರಸ್ವತಿಯವರ ಮಾತು. ಹಾಗೇನೆ ನಮ್ಮಲ್ಲಿರುವಂಥ ಜ್ಞಾನ, ವಿದ್ಯೆ, ಅಧಿಕಾರ ಅದನ್ನು ನಾಲ್ಕು ಜನಗಳಿಗೆ ಮುಟ್ಟಿಸ್ಬೇಕು ಅಂತಂದರೆ ನಮಗೆ ಬೇಕಾಗಿರುವಂಥದ್ದು ಧೈರ್ಯ. ನಾನು ತಿಳಿದಿದ್ದೇನೆ, ಈ ಸಮಾಜಕ್ಕೆ ಅದನ್ನು ಮುಟ್ಟಿಸ್ತೇನೆ ಅನ್ನುವಂತಹ ಆ ಧೈರ್ಯ ಇಲ್ಲದೆ ಇದ್ದರೆ ಸ್ನೇಹಿತರೆ, ಇದ್ದರೂ ಇಲ್ಲದವನು, ಏನಿದ್ರೇನು. ಅದಕ್ಕೆ ನಾನೇ ನಿಮ್ಗೆ ಕೇಳ್ತಾ ಇದ್ದೀನಿ, ನೀವೇನಂತೀರಿ? ನಮಸ್ಕಾರ.